ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ನಟಿ ರನ್ಯಾ ರಾವ್ ಪರಪ್ಪನ ಅಗ್ರಹಾರದಲ್ಲಿದ್ರೆ ಒಂದ್ ಕಡೆ dri, ಸಿಬಿಐ, ಇಡಿ ಅಧಿಕಾರಿಗಳ ತನಿಖೆ ಕೂಡ ಚುರುಕಾಗಿದೆ. ಆಕೆಯ dubai ಹಿಸ್ಟ್ರಿ ಬಗೆದಷ್ಟು ಬಯಲಾಗ್ತಾನೆ ಇದೆಯಂತೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ನಟಿ ranya rao gold smuggling ಕೇಸ್ನಲ್ಲಿ ತಗ್ಲಾಕೊಂಡು ವಿಲವಿಲ ಅಂತ ಒದ್ದಾಡುತ್ತಿದ್ದಾಳೆ. ತನಿಖಾ ಸಂಸ್ಥೆಗಳು ತನಿಖೆ ಚುರುಕುಗೊಳಿಸಿದ್ದು ದಿನಕ್ಕೊಂದು ಸ್ಫೋಟಕ ಮಾಹಿತಿ ಬಯಲಾಗ್ತಿದೆ. ಗೋಲ್ಡ್ ಸ್ಮಗ್ಲಿಂಗ್ ರನ್ಯಾ ರಾವ್ಗೆ dress code dress code pattern fix ಮಾಡಿಕೊಂಡಿದ್ದ ನಟಿ ರನ್ಯಾ ರಾವ್ ಟ್ರಾವೆಲ್ ಹಿಸ್ಟರಿ ಪರಿಶೀಲನೆ ವೇಳೆ ಸ್ಫೋಟಕ ವಿಚಾರ ಪತ್ತೆಯಾಗಿದೆ. ಗೋಲ್ಡ್ ಸ್ಮಗ್ಲಿಂಗ್ ಮಾಡೋಕೆ ನಟಿ ಡ್ರೆಸ್ ಕೋಡ್ ಪ್ಯಾಟರ್ನ್ ಫಿಕ್ಸ್ ಮಾಡಿಕೊಂಡಿದ್ದಾಳಂತೆ. ಹೋಗುವಾಗ ಮಾಮೂಲಿ, ಬರುವಾಗ ಜಾಕೆಟ್ ಇರಲೇಬೇಕಿತ್ತಂತೆ. ಇಂಪಾರ್ಟೆಂಟ್ ಜಾಕೆಟ್, ಬಣ್ಣ ಬಣ್ಣದ ಗಾಗಲ್ ರನ್ಯಾ ಬಳಸುತ್ತಿದ್ದಾಳಂತೆ. ಭಯವಿದ್ರೂ ಕಾನ್ಫಿಡೆನ್ಸ್ ಅಲ್ಲಿ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಿದ್ದಾಳಂತೆ. ರನ್ಯಾ dubai ರಹಸ್ಯ. ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಸತತವಾಗಿ dubai ಗೆ ಹೋಗಿ ಬಂದಿರೋ ರನ್ಯಾ ಬೆಂಗಳೂರಿನಿಂದ ಬರೋಬ್ಬರಿ ಅರವತ್ತಕ್ಕೂ ಹೆಚ್ಚು ಸಲ dubai ಗೆ ಭೇಟಿ ನೀಡಿದ್ದಾಳಂತೆ. ಅದರಲ್ಲೂ ಟೂರಿಸ್ಟ್ ವೀಸಾ ಅಡಿ dubai ಗೆ ಹೋಗೋದಾದ್ರೆ ಒಂದೇ ದಿನದಲ್ಲಿ ವಾಪಸ್ ಬರ್ತಾ ಇದ್ಲಂತೆ. dubai ಗೆ ರೀಚ್ ಆದ ದಿನವೇ ವಾಪಸ್ ಫ್ಲೈಟ್ ಹತ್ತುತ್ತಿದ್ಲು ರನ್ಯಾ. ಬೆಂಗಳೂರಿಗೆ ನೈಟ್ ರೀಚ್ ಆಗೋ ತರ ಫ್ಲೈಟ್ಗಳನ್ನೇ ಬುಕ್ ಮಾಡ್ತಿದ್ಲಂತೆ. ಸದ್ಯ ಎರಡು ವರ್ಷಗಳಿಂದ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಿರೋ ಶಂಕೆ ವ್ಯಕ್ತವಾಗಿದೆ. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ವಿವಿಐಪಿಗಳ ಎಫೆಕ್ಟ್. ಈ ಪ್ರಕರಣದಿಂದಾಗಿ ವಿವಿಐಪಿಗಳಿಗೂ ಪ್ರೋಟೋಕಾಲ್ ಟೆನ್ಷನ್ ಶುರುವಾಗಿದೆ. ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಪ್ರೋಟೋಕಾಲ್ ಇರುವ ವಿವಿಐಪಿಗಳನ್ನ ಚೆಕ್ ಮಾಡಲೇಬೇಕೆಂದು ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಯಾರೇ ಬಂದರೂ ಏರ್ಪೋರ್ಟ್ ಸಿಬ್ಬಂದಿ ತಪಾಸಣೆ ಮಾಡುತ್ತಿದ್ದಾರೆ. ಇನ್ನು dri ಅಧಿಕಾರಿಗಳು ಕೇಂದ್ರ ಹಣಕಾಸು ಸಚಿವಾಲಯಕ್ಕೆ ವರದಿ ಕಳುಹಿಸಲು ಸಜ್ಜಾಗಿದ್ದಾರಂತೆ. ಬಹುತೇಕ ಇಂದು ಅಥವಾ ನಾಳೆ dri ವರದಿ ಸಲ್ಲಿಸಲಿದೆಯಂತೆ. dri ವರದಿಯಲ್ಲಿ ಪ್ರಭಾವಿ ಸಚಿವರ ಪಾತ್ರದ ವಿವರಣೆ ಇರುತ್ತಾ ಕುತೂಹಲ ಮೂಡಿಸಿದೆ. Bureau report, Republic Kannada.
Gold smuggling ಕೇಸಲ್ಲಿ ನಟಿ ರನ್ಯಾ ರಾವ್ ಪರಪ್ಪನ ಅಗ್ರಹಾರದಲ್ಲಿದ್ರೆ ಒಂದ್ ಕಡೆ dri, ಸಿಬಿಐ, ಇಡಿ ಅಧಿಕಾರಿಗಳ ತನಿಖೆ ಕೂಡ ಚುರುಕಾಗಿದೆ. ಆಕೆಯ dubai ಹಿಸ್ಟ್ರಿ ಬಗೆದಷ್ಟು ಬಯಲಾಗ್ತಾನೆ ಇದೆಯಂತೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ನಟಿ ranya rao gold smuggling ಕೇಸ್ನಲ್ಲಿ ತಗ್ಲಾಕೊಂಡು ವಿಲವಿಲ ಅಂತ ಒದ್ದಾಡುತ್ತಿದ್ದಾಳೆ. ತನಿಖಾ ಸಂಸ್ಥೆಗಳು ತನಿಖೆ ಚುರುಕುಗೊಳಿಸಿದ್ದು ದಿನಕ್ಕೊಂದು ಸ್ಫೋಟಕ ಮಾಹಿತಿ ಬಯಲಾಗ್ತಿದೆ.
ಗೋಲ್ಡ್ ಸ್ಮಗ್ಲಿಂಗ್ ರನ್ಯಾ ರಾವ್ಗೆ dress code. Dress code pattern fix ಮಾಡಿಕೊಂಡಿದ್ದ ನಟಿ ರನ್ಯಾ ರಾವ್ ಟ್ರಾವೆಲ್ ಹಿಸ್ಟರಿ ಪರಿಶೀಲನೆ ವೇಳೆ ಸ್ಫೋಟಕ ವಿಚಾರ ಪತ್ತೆಯಾಗಿದೆ. ಗೋಲ್ಡ್ ಸ್ಮಗ್ಲಿಂಗ್ ಮಾಡೋಕೆ ನಟಿ ಡ್ರೆಸ್ ಕೋಡ್ ಪ್ಯಾಟರ್ನ್ ಫಿಕ್ಸ್ ಮಾಡಿಕೊಂಡಿದ್ದಾಳಂತೆ. ಹೋಗುವಾಗ ಮಾಮೂಲಿ, ಬರುವಾಗ ಜಾಕೆಟ್ ಇರಲೇಬೇಕಿತ್ತಂತೆ. ಇಂಪಾರ್ಟೆಂಟ್ ಜಾಕೆಟ್, ಬಣ್ಣ ಬಣ್ಣದ ಗಾಗಲ್ ರನ್ಯಾ ಬಳಸುತ್ತಿದ್ದಾಳಂತೆ. ಭಯವಿದ್ರೂ ಕಾನ್ಫಿಡೆನ್ಸ್ ಅಲ್ಲಿ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಿದ್ದಾಳಂತೆ. ರನ್ಯಾ dubai ರಹಸ್ಯ. ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಸತತವಾಗಿ dubai ಗೆ ಹೋಗಿ ಬಂದಿರೋ ರನ್ಯಾ ಬೆಂಗಳೂರಿನಿಂದ ಬರೋಬ್ಬರಿ ಅರವತ್ತಕ್ಕೂ ಹೆಚ್ಚು ಸಲ dubai ಗೆ ಭೇಟಿ ನೀಡಿದ್ದಾಳಂತೆ. ಅದರಲ್ಲೂ ಟೂರಿಸ್ಟ್ ವೀಸಾ ಅಡಿ dubai ಗೆ ಹೋಗೋದಾದ್ರೆ ಒಂದೇ ದಿನದಲ್ಲಿ ವಾಪಸ್ ಬರ್ತಾ ಇದ್ಲಂತೆ. dubai ಗೆ ರೀಚ್ ಆದ ದಿನವೇ ವಾಪಸ್ ಫ್ಲೈಟ್ ಹತ್ತುತ್ತಿದ್ಲು ರನ್ಯಾ. ಬೆಂಗಳೂರಿಗೆ ನೈಟ್ ರೀಚ್ ಆಗೋ ತರ ಫ್ಲೈಟ್ಗಳನ್ನೇ ಬುಕ್ ಮಾಡ್ತಿದ್ಲಂತೆ. ಸದ್ಯ ಎರಡು ವರ್ಷಗಳಿಂದ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಿರೋ ಶಂಕೆ ವ್ಯಕ್ತವಾಗಿದೆ. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ವಿವಿಐಪಿಗಳ ಎಫೆಕ್ಟ್. ಈ ಪ್ರಕರಣದಿಂದಾಗಿ ವಿವಿಐಪಿಗಳಿಗೂ ಪ್ರೋಟೋಕಾಲ್ ಟೆನ್ಷನ್ ಶುರುವಾಗಿದೆ. ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಪ್ರೋಟೋಕಾಲ್ ಇರುವ ವಿವಿಐಪಿಗಳನ್ನ ಚೆಕ್ ಮಾಡಲೇಬೇಕೆಂದು ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಯಾರೇ ಬಂದರೂ ಏರ್ಪೋರ್ಟ್ ಸಿಬ್ಬಂದಿ ತಪಾಸಣೆ ಮಾಡುತ್ತಿದ್ದಾರೆ. ಇನ್ನು ಡಿಆರ್ಐ ಅಧಿಕಾರಿಗಳು ಕೇಂದ್ರ ಹಣಕಾಸು ಸಚಿವಾಲಯಕ್ಕೆ ವರದಿ ಕಳುಹಿಸಲು ಸಜ್ಜಾಗಿದ್ದಾರಂತೆ. ಬಹುತೇಕ ಇಂದು ಅಥವಾ ನಾಳೆ ಡಿಆರ್ಐ ವರದಿ ಸಲ್ಲಿಸಲಿದೆಯಂತೆ. ಡಿಆರ್ಐ ವರದಿಯಲ್ಲಿ ಪ್ರಭಾವಿ ಸಚಿವರ ಪಾತ್ರದ ವಿವರಣೆ ಇರುತ್ತಾ ಕುತೂಹಲ ಮೂಡಿಸಿದೆ. Bureau report, Republic Kannada.
Gold smuggling ಕೇಸಲ್ಲಿ ನಟಿ ರನ್ಯಾ ರಾವ್ ಪರಪ್ಪನ ಅಗ್ರಹಾರದಲ್ಲಿದ್ರೆ ಒಂದ್ ಕಡೆ ಡಿಆರ್ಐ, ಸಿಬಿಐ, ಇಡಿ ಅಧಿಕಾರಿಗಳ ತನಿಖೆ ಕೂಡ ಚುರುಕಾಗಿದೆ. ಆಕೆಯ dubai ಹಿಸ್ಟ್ರಿ ಬಗೆದಷ್ಟು ಬಯಲಾಗ್ತಾನೆ ಇದೆಯಂತೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ನಟಿ ranya rao gold smuggling ಕೇಸ್ನಲ್ಲಿ ತಗ್ಲಾಕೊಂಡು ವಿಲವಿಲ ಅಂತ ಒದ್ದಾಡುತ್ತಿದ್ದಾಳೆ. ತನಿಖಾ ಸಂಸ್ಥೆಗಳು ತನಿಖೆ ಚುರುಕುಗೊಳಿಸಿದ್ದು ದಿನಕ್ಕೊಂದು ಸ್ಫೋಟಕ ಮಾಹಿತಿ ಬಯಲಾಗ್ತಿದೆ. ಗೋಲ್ಡ್ ಸ್ಮಗ್ಲಿಂಗ್ ರನ್ಯಾ ರಾವ್ಗೆ dress code. Dress code pattern fix ಮಾಡಿಕೊಂಡಿದ್ದ ನಟಿ ರನ್ಯಾ ರಾವ್ ಟ್ರಾವೆಲ್ ಹಿಸ್ಟರಿ ಪರಿಶೀಲನೆ ವೇಳೆ ಸ್ಫೋಟಕ ವಿಚಾರ ಪತ್ತೆಯಾಗಿದೆ. ಗೋಲ್ಡ್ ಸ್ಮಗ್ಲಿಂಗ್ ಮಾಡೋಕೆ ನಟಿ ಡ್ರೆಸ್ ಕೋಡ್ ಪ್ಯಾಟರ್ನ್ ಫಿಕ್ಸ್ ಮಾಡಿಕೊಂಡಿದ್ದಾಳಂತೆ. ಹೋಗುವಾಗ ಮಾಮೂಲಿ, ಬರುವಾಗ ಜಾಕೆಟ್ ಇರಲೇಬೇಕಿತ್ತಂತೆ. ಇಂಪಾರ್ಟೆಂಟ್ ಜಾಕೆಟ್, ಬಣ್ಣ ಬಣ್ಣದ ಗಾಗಲ್ ರನ್ಯಾ ಬಳಸುತ್ತಿದ್ದಾಳಂತೆ. ಭಯವಿದ್ರೂ ಕಾನ್ಫಿಡೆನ್ಸ್ ಅಲ್ಲಿ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಿದ್ದಾಳಂತೆ.
ರನ್ಯಾ dubai ರಹಸ್ಯ. ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಸತತವಾಗಿ dubai ಗೆ ಹೋಗಿ ಬಂದಿರೋ ರನ್ಯಾ ಬೆಂಗಳೂರಿನಿಂದ ಬರೋಬ್ಬರಿ ಅರವತ್ತಕ್ಕೂ ಹೆಚ್ಚು ಸಲ dubai ಗೆ ಭೇಟಿ ನೀಡಿದ್ದಾಳಂತೆ. ಅದರಲ್ಲೂ ಟೂರಿಸ್ಟ್ ವೀಸಾ ಅಡಿ dubai ಗೆ ಹೋಗೋದಾದ್ರೆ ಒಂದೇ ದಿನದಲ್ಲಿ ವಾಪಸ್ ಬರ್ತಾ ಇದ್ಲಂತೆ. dubai ಗೆ ರೀಚ್ ಆದ ದಿನವೇ ವಾಪಸ್ ಫ್ಲೈಟ್ ಹತ್ತುತ್ತಿದ್ಲು ರನ್ಯಾ. ಬೆಂಗಳೂರಿಗೆ ನೈಟ್ ರೀಚ್ ಆಗೋ ತರ ಫ್ಲೈಟ್ಗಳನ್ನೇ ಬುಕ್ ಮಾಡ್ತಿದ್ಲಂತೆ. ಸದ್ಯ ಎರಡು ವರ್ಷಗಳಿಂದ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಿರೋ ಶಂಕೆ ವ್ಯಕ್ತವಾಗಿದೆ. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ವಿವಿಐಪಿಗಳ ಎಫೆಕ್ಟ್. ಈ ಪ್ರಕರಣದಿಂದಾಗಿ ವಿವಿಐಪಿಗಳಿಗೂ ಪ್ರೋಟೋಕಾಲ್ ಟೆನ್ಷನ್ ಶುರುವಾಗಿದೆ. ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಪ್ರೋಟೋಕಾಲ್ ಇರುವ ವಿವಿಐಪಿಗಳನ್ನ ಚೆಕ್ ಮಾಡಲೇಬೇಕೆಂದು ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಯಾರೇ ಬಂದರೂ ಏರ್ಪೋರ್ಟ್ ಸಿಬ್ಬಂದಿ ತಪಾಸಣೆ ಮಾಡುತ್ತಿದ್ದಾರೆ. ಇನ್ನು ಡಿಆರ್ಐ ಅಧಿಕಾರಿಗಳು ಕೇಂದ್ರ ಹಣಕಾಸು ಸಚಿವಾಲಯಕ್ಕೆ ವರದಿ ಕಳುಹಿಸಲು ಸಜ್ಜಾಗಿದ್ದಾರಂತೆ. ಬಹುತೇಕ ಇಂದು ಅಥವಾ ನಾಳೆ ಡಿಆರ್ಐ ವರದಿ ಸಲ್ಲಿಸಲಿದೆಯಂತೆ. ಡಿಆರ್ಐ ವರದಿಯಲ್ಲಿ ಪ್ರಭಾವಿ ಸಚಿವರ ಪಾತ್ರದ ವಿವರಣೆ ಇರುತ್ತಾ ಕುತೂಹಲ ಮೂಡಿಸಿದೆ. Bureau report, Republic Kannada.
Gold smuggling ಕೇಸಲ್ಲಿ ನಟಿ ರನ್ಯಾ ರಾವ್ ಪರಪ್ಪನ ಅಗ್ರಹಾರದಲ್ಲಿದ್ರೆ ಒಂದ್ ಕಡೆ ಡಿಆರ್ಐ, ಸಿಬಿಐ, ಇಡಿ ಅಧಿಕಾರಿಗಳ ತನಿಖೆ ಕೂಡ ಚುರುಕಾಗಿದೆ. ಆಕೆಯ dubai ಹಿಸ್ಟ್ರಿ ಬಗೆದಷ್ಟು ಬಯಲಾಗ್ತಾನೆ ಇದೆಯಂತೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ನಟಿ ranya rao gold smuggling ಕೇಸ್ನಲ್ಲಿ ತಗ್ಲಾಕೊಂಡು ವಿಲವಿಲ ಅಂತ ಒದ್ದಾಡುತ್ತಿದ್ದಾಳೆ. ತನಿಖಾ ಸಂಸ್ಥೆಗಳು ತನಿಖೆ ಚುರುಕುಗೊಳಿಸಿದ್ದು ದಿನಕ್ಕೊಂದು ಸ್ಫೋಟಕ ಮಾಹಿತಿ ಬಯಲಾಗ್ತಿದೆ. ಗೋಲ್ಡ್ ಸ್ಮಗ್ಲಿಂಗ್ ರನ್ಯಾ ರಾವ್ಗೆ dress code dress code pattern fix ಮಾಡಿಕೊಂಡಿದ್ದ.